ಪರಪ್ಪನ ಅಗ್ರಹಾರ ಜೈಲಲ್ಲೇ ಸಿಕ್ತು ದಚ್ಚುಗೆ ಸ್ವಲ್ಪ ನೆಮ್ಮದಿ. ದರ್ಶನ್ಗೆ ಜೈಲಲ್ಲಿ ಡಬಲ್ ದಿಂಬು ಹಾಗೆ ಡಬಲ್ ಹಾಸಿಗೆಯನ್ನ ನೀಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲೇ ಸಿಕ್ತು ದಚ್ಚುಗೆ ಸ್ವಲ್ಪ ನೆಮ್ಮದಿ. ದರ್ಶನ್ಗೆ ಜೈಲಲ್ಲಿ ಡಬಲ್ ದಿಂಬು, ಡಬಲ್ ಹಾಸಿಗೆ, ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ವಾಕಿಂಗ್ಗೂ ಸಿಕ್ತು ಪರ್ಮಿಷನ್. ದರ್ಶನ್ಗೆ ಕೊಂಚ ರಿಲೀಫ್ ಕೂಡ ಸಿಕ್ಕಿದೆ. ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಈ ಒಂದು ಆದೇಶವನ್ನ ಮಾಡಿರುವಂಥದ್ದು. ಬಳ್ಳಾರಿ ಜೈಲ್ಗೋ ಅಥವಾ ಏನು ಶಿಫ್ಟ್ ಮಾಡುವಂತ ಅರ್ಜಿಯನ್ನ ತಿರಸ್ಕಾರ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲೇ ಸಿಕ್ತು ದಚ್ಚುಗೆ ಸ್ವಲ್ಪ ನೆಮ್ಮದಿ ಅಂತ ಹೇಳ್ಬೋದು. ದರ್ಶನ್ಗೆ ಜೈಲಲ್ಲಿ ಡಬಲ್ ದಿಂಬು ಇತ್ತು, ಹಾಗೆ ಡಬಲ್ ಹಾಸಿಗೆ ಕೂಡ ನೀಡಲಾಗಿದೆ. ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಈ ಒಂದು ಆದೇಶವನ್ನ ನೀಡಿರುವಂಥದ್ದು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತಹ ಅರ್ಜಿಯನ್ನ ತಿರಸ್ಕಾರ ಮಾಡಲಾಗಿದೆ. ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು ನಟ ದರ್ಶನ್. ಆದ್ರೆ ಇದೀಗ ದರ್ಶನ್ಗೆ ಜೈಲಲ್ಲಿ ಡಬಲ್ ದಿಂಬು ಮತ್ತೆ ಡಬಲ್ ಹಾಸಿಗೆಯನ್ನ ನೀಡಲಾಗಿದೆ. ವಾಕಿಂಗ್ ಹೋಗೋದಕ್ಕೆ ಕೂಡ ಪರ್ಮಿಷನ್ ಅನ್ನ ನೀಡಿದ್ದಾರೆ. ಅದರಿಂದ ಸ್ವಲ್ಪ ರಿಲೀಫ್ ಸಿಕ್ಕಿದೆ ದರ್ಶನ್ಗೆ. ಇದೆಲ್ಲವನ್ನ ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಆದೇಶ ಹೊರಡಿಸಿರುವಂಥದ್ದು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತ ಅರ್ಜಿಯನ್ನ ತಿರಸ್ಕಾರ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೋಸ್ಕರ ನನ್ನ ಕೊಲೀಗ್ ಶ್ರೀರಕ್ಷಾ ಲೈನಲ್ಲಿ ಇದ್ದಾರೆ. ಶ್ರೀರಕ್ಷಾ, ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಯಾವ ರೀತಿಯಾಗಿರುವಂತಹ ಆದೇಶವನ್ನ ನಟ ದರ್ಶನ್ಗೆ ನೀಡಿದೆ?
ಎಸ್, ಈಗ ದರ್ಶನ್ಗೆ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಈಗ ರಿಲೀಫ್ ಸಿಕ್ಕಿರುವಂತದ್ದು. ಬೆಂಗಳೂರಿನ 57ನೆಯ ಸಿಸಿಎಚ್ ಕೋರ್ಟ್ ಆದೇಶದಂತೆ ಈಗ ದರ್ಶನ್ಗೆ ಪರಪ್ಪನ ಅಗ್ರಹಾರದ ಜೈಲಿನಲ್ಲೇ ಅವರು ಇರ್ಬೇಕು ಅಂತ ಈಗ ಆದೇಶವನ್ನ ನೀಡಲಾಗಿದೆ. ಯಾಕಂದ್ರೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡುವಂತಹ ಮನವಿಯನ್ನ ಈಗಾಗ್ಲೇ ಕೋರ್ಟ್ ತಿರಸ್ಕರಿಸಿರುವಂತದ್ದು. ಹಾಗಾಗಿ ದರ್ಶನ್ ಅಲ್ಲೇ ಈಗ ಪರಪ್ಪನ ಅಗ್ರಹಾರದಲ್ಲೇ ಉಳಿಯುವಂತಹ ವ್ಯವಸ್ಥೆಯನ್ನ ಈಗ ಮಾಡಲಾಗಿದೆ. ಹಾಗಾಗಿ ದರ್ಶನ್ಗೆ ಅಲ್ಲಿ ಸ್ವಲ್ಪ ವಿಶೇಷ ಸೌಲಭ್ಯವನ್ನ ಕೂಡ ಈಗ ನೀಡಲಾಗಿರುವಂತದ್ದು. ಅವರಿಗೆ ಈಗ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ನಟ ದರ್ಶನ್ ಇದ್ದಾರೆ. ಬಳ್ಳಾರಿ ಜೈಲ್ಗೆ ಅವ್ರನ್ನ ಈಗ ಶಿಫ್ಟ್ ಮನವಿ ಏನಿತ್ತು ಆ ಒಂದು ಮನವಿ ಈಗ ತಿರಸ್ಕರಿಸಿರುವಂತದ್ದು. ಅವರಿಗೆ ಮಧ್ಯಾಹ್ನದ ಮೆನು ಪ್ರಕಾರನೇ ಅಲ್ಲಿ ಊಟವನ್ನ ನೀಡ್ಲಾಗ್ತಾ ಇದೆ. ಇನ್ನ ವಾಕಿಂಗ್ಗೆ ಕೂಡ ಅನುಮತಿಯನ್ನ ನೀಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಅವರು ಈ ಎಲ್ಲ ವ್ಯವಸ್ಥೆಯನ್ನ ಈಗ ಅನುಭವಿಸಲಿದ್ದು, ಡಬಲ್ ದಿಂಬು, ಡಬಲ್ ಬೆಡ್ಶೀಟ್ ಹಾಗೆ ಹಾಸಿಗೆ ಇವೆಲ್ಲವನ್ನ ಅವರಿಗೆ ವಿಶೇಷ ಸೌಲಭ್ಯವನ್ನ ನೀಡಲಾಗಿದ್ದು ಕೊಂಚ ನೆಮ್ಮದಿ ಸಿಕ್ಕಿರುವಂತದ್ದು. ಇನ್ನು ಮೆನು ಪ್ರಕಾರ ಅವರಿಗೆ ಊಟವನ್ನ ನೀಡಲಾಗುತ್ತೆ. ಜೈಲಿನಲ್ಲಿ ಯಾವ ಮೆನು ಇದೆ ಆ ಒಂದು ಮೆನು ಪ್ರಕಾರನೇ ಈಗ ಊಟವನ್ನ ಅವ್ರಿಗೆ ನೀಡಲಾಗಿರುವಂತದ್ದು. ಬೆಳಗ್ಗೆ ಅಕ್ಕಿ ಗಂಜಿ ಸಿಕ್ಕರೆ ಮಧ್ಯಾಹ್ನ sambar ಮತ್ತೆ ಉಪ್ಪಿಟ್ಟು ಈ ರೀತಿಯಾಗಿರುವಂತಹ ಆಹಾರ ಸಿಗ್ಲಿದೆ.
Okay
ಮಧ್ಯಾಹ್ನ ಅನ್ನ ಸಾಂಬಾರು, ಬಟಾಣಿ ಪಲ್ಯ, ದಿನ ಬೇರೆ ರೀತಿಯಾಗಿರುವಂತಹ ಪಲ್ಯ, ಹಾಗೆ ಸಂಜೆ ಚಹಾ, ರಾತ್ರಿ ಅನ್ನ ಮತ್ತೆ ಸಾಂಬಾರ್ ಅಥವಾ ಚಪಾತಿ ಪಲ್ಯ, ಈ ರೀತಿ ಮೆನುವನ್ನ ಅವ್ರಿಗೆ ಕೂಡ ದೊರಕಿಸಿರುವಂತಹದ್ದು.
okay okay ಶ್ರೀರಕ್ಷಾ ಅವರೇ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ, ಲೈನಲ್ಲೇ ಇರಿ. ಮತ್ತೊಂದು ಅಪ್ಡೇಟ್ಸ್ ಬರ್ತಾ ಇದೆ. ಚಾಪೆ, ದಿಂಬು, ಬೆಡ್ಶೀಟ್, ಚಪ್ಪಲಿಯನ್ನ ದರ್ಶನ್ಗೆ ನೀಡಬಹುದು. ಚಳಿಗಾಲದಲ್ಲಿ ಸ್ವಲ್ಪ ದಪ್ಪನೆಯ ಹಾಸಿಗೆಯನ್ನ ನೀಡಬಹುದು. ವಾಕಿಂಗ್ ಮಾಡಲು ಕೈದಿಗಳಿಗೆ ಅವಕಾಶ ಕೊಡಬೇಕು. ಮನೆಯವರ ಭೇಟಿಗೆ ವಾರದಲ್ಲಿ 2 ದಿನ ಮಾತ್ರ ಅವಕಾಶ. ವಾರದಲ್ಲಿ 2 ದಿನ ಫ್ಯಾಮಿಲಿಯನ್ನ ಕರೆ ಮಾಡಬಹುದು, ಫ್ಯಾಮಿಲಿಗೆ ಕರೆ ಮಾಡಬಹುದು ವಾರದಲ್ಲಿ 2 ದಿನ. ಹಾಗೆ 2 ದಿನ ಮನೆಯವರ ಭೇಟಿಗೆ ಅವಕಾಶ ಇರುವಂಥದ್ದು. ಕಾಮನ್ ಏರಿಯಾದಲ್ಲಿ ಟಿವಿ ನೋಡಲು ಕೂಡ ಅವಕಾಶ, ದೈಹಿಕ ಚಟುವಟಿಕೆಯಲ್ಲಿ ಭಾಗಿಯಾಗಲು ಕೂಡ ಅವಕಾಶ ಇದೆ. ಕ್ಯಾರಂ, ಶಟಲ್, ಚೆಸ್ ಆಡಲು ಅವಕಾಶ ಇರುತ್ತೆ. ಪುಸ್ತಕ ಮತ್ತೆ ಪೇಪರ್ ಓದೋದಕ್ಕೆ ಅವಕಾಶ ಇದೆ. ಕಾಂಡಿಮೆಂಟ್ಸ್ನಲ್ಲಿ ತಿಂಡಿ, ಬೇಕರಿ ತಿನಿಸನ್ನ ಕೂಡ ಖರೀದಿಸಬಹುದು. ಇದಿಷ್ಟು ಅವಕಾಶಗಳನ್ನ ಆದೇಶ ನೀಡಿರುವಂಥದ್ದು. ದರ್ಶನ್ಗೆ ಚಾಪೆ, ದಿಂಬು, ಬೆಡ್ಶೀಟ್, ಚಪ್ಪಲಿ ಅದನ್ನ ನೀಡಬಹುದು. ಚಳಿಗಾಲದಲ್ಲಿ ಚಳಿ ಆಗತ್ತೆ, ಅದಕ್ಕೆ ಸ್ವಲ್ಪ ದಪ್ಪನೆಯ ಹಾಸಿಗೆಯನ್ನ ನೀಡಬೇಕು. ವಾಕಿಂಗ್ ಮಾಡೋದಕ್ಕೆ ಕೈದಿಗಳಿಗೆ ಅವಕಾಶವನ್ನ ಕೊಡಬೇಕು. ಮನೆಯವರ ಭೇಟಿಗೆ ವಾರದಲ್ಲಿ 2 ದಿನ ಅವಕಾಶವನ್ನ ಕೊಡಬೇಕು. ಹಾಗೆ ವಾರದಲ್ಲಿ 2 ದಿನ ಫ್ಯಾಮಿಲಿಗೆ ಕರೆ ಮಾಡಿ ಕೂಡ ಮಾತಾಡ್ಬೋದು. ನೋಡಿ, ಎಂಥ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಲ್ವಾ? ಜೈಲಲ್ಲಿ ಕೂತ್ಕೊಂಡು 2 ದಿನ ಫ್ಯಾಮಿಲಿಗೆ ಕರೆ ಕೂಡ ಮಾಡುವಂತ ಅವಕಾಶವನ್ನ ಕೊಟ್ಟಿದ್ದಾರೆ. ಶ್ರೀರಕ್ಷಾ, ಮತ್ತೆ ಯಾವ ರೀತಿಯಾಗಿರುವಂತಹ ಅವಕಾಶಗಳನ್ನ ನೀಡಿದೆ?
ಎಸ್, ನಟ ದರ್ಶನ್ಗೆ ಈಗ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನಲ್ಲೇ ಮುಂದುವರಿಕೆ, ಅವರನ್ನ ಅಲ್ಲೇ ಇರಿಸಲಾಗಿದೆ. ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಅವರನ್ನ ಈಗ ಬಳ್ಳಾರಿ ಜೈಲಿಗೆ ಸ್ಥಳಾಂತರಿಸುವಂತಹ ಅರ್ಜಿಯನ್ನ ಈಗ ತಿರಸ್ಕಾರ ಮಾಡಿರುವಂತದ್ದು. ಈಗ ಜೈಲಿನಲ್ಲಿರುವಂತಹ ಕೈದಿಗಳಿಗೆ ನೀಡುವಂತಹ ಸಾಮಾನ್ಯ ಸೌಲಭ್ಯಗಳಂತೆ ದರ್ಶನ್ಗೂ ಕೂಡ ಈ ಡಬಲ್ ದಿಂಬು, ಡಬಲ್ ಹಾಸಿಗೆ, ಹಾಗೆ ಏನು ಬೆಡ್ಶೀಟು, ಚಪ್ಪಲಿ ಹಾಗೂ ಚಳಿಗಾಲದಲ್ಲಿ ದಪ್ಪ ಹಾಸಿಗೆಯ ವ್ಯವಸ್ಥೆಯನ್ನು ಕೂಡ ಈಗ ಮಾಡಲಾಗಿದೆ. ಹಾಗೆ ಅವ್ರಿಗೆ ವಾಕಿಂಗ್ ಮಾಡಲು ಅಲ್ಲಿ ಅನುಮತಿಯನ್ನ ಈಗಾಗಲೇ ನೀಡಲಾಗಿರುವಂತದ್ದು. ಇನ್ನು ದೈನಂದಿನ ದೈಹಿಕ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸಲು ಕೂಡ ಅವಕಾಶವನ್ನ ನೀಡಿದೆ. ಇನ್ನು ಕುಟುಂಬದವರ ಜೊತೆ ಏನಾದ್ರೂ ಸಂಪರ್ಕ ಮಾಡ್ಬೇಕು, ಒಡನಾಟವನ್ನು ಇಟ್ಕೋಬೇಕು ಅಂದ್ರೆ 2 ದಿನ ಭೇಟಿಗೆ ಅವಕಾಶ ಕೊಟ್ರೆ ಇನ್ನು 2 ದಿನ ಫೋನ್ ಕರೆ ಮೂಲಕ ಅವ್ರಿಗೆ ಮಾತನಾಡುವಂತಹ ಅವಕಾಶವನ್ನು ನೀಡಿದೆ. ಇನ್ನು ಇದ್ರ ಜೊತೆಗೆ ಕಾಮನ್ ಏರಿಯಾದಲ್ಲಿ ಟಿವಿ ವೀಕ್ಷಣೆಗೂ ಕೂಡ ಅವಕಾಶ ನೀಡಿದೆ. ಹಾಗೆ ಪುಸ್ತಕ ಮತ್ತು ಪತ್ರಿಕೆ ಓದುವಿಕೆಗೆ ಅವಕಾಶ ನೀಡಿದೆ. ಇನ್ನು ಕ್ರೀಡೆಗಳಲ್ಲಿ ಇರುವಂತಹ ಶಟಲ್ ಆಗಿರ್ಬೋದು, ಚೆಸ್ ಆಗಿರ್ಬೋದು, ಹೀಗೆ ಕೆಲವು ಕ್ರೀಡೆಗಳಲ್ಲಿ ಅವರು ಭಾಗವಹಿಸುವಂತಹ ಸೇರಿದಂತೆ ವಿವಿಧ ಸೌಲಭ್ಯವನ್ನು ಕೂಡ ಅವರಿಗೀಗ ಲಭ್ಯ ಮಾಡಲಿರುವಂತದ್ದು. ಇನ್ನು ಹಾಗೆಯೇ ಜೈಲಿನಲ್ಲಿ ಕ್ಯಾಂಟೀನ್ ನಿಂದ ತಿಂಡಿ ಹಾಗೂ ಬೇಕರಿ ತಿನಿಸುಗಳ ಖರೀದಿಗೂ ಕೂಡ ಈಗ ಅವಕಾಶವನ್ನ ನೀಡಿರುವಂತದ್ದು. ಹಾಗಾಗಿ ದರ್ಶನ್ಗೆ ಈಗ ಕೊಂಚ ರಿಲೀಫ್ ಸಿಕ್ಕಿರುವಂತದ್ದು. ಯಾಕಂದ್ರೆ ಅಲ್ಲಿನ ಸೌಲಭ್ಯಗಳಿಗೆ ಈಗ ಅನುಮತಿ ನೀಡಲಾಗಿದ್ದು ಕೊಂಚ ಅವರಿಗೆ ರಿಲೀಫ್ ಸಿಕ್ಕಿರುವಂತಹ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು ರೂಪಲತಾ ಅವರೇ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ದರ್ಶನ್ಗೆ ನೋಡಿ ಚಾಪೆ ಆಗಿರ್ಬೋದು, ದಿಂಬು, ಬೆಡ್ಶೀಟು, ಹಾಗೆ ಫ್ಯಾಮಿಲಿಗೆ ಕರೆ ಮಾಡ್ಬೋದು ವಾರದಲ್ಲಿ 2 ದಿನ, ಕ್ಯಾರಮ್, ಶಟ್ಲ್, ಚೆಸ್ ಆಡ್ಬೋದು, ಪುಸ್ತಕ, ಪೇಪರ್ ಓದೋದಕ್ಕೆ ಅವಕಾಶ ಇದೆ, ಕಾಂಡಿಮೆಂಟ್ಸ್ನಲ್ಲಿ ತಿಂಡಿ, ಬೇಕರಿ ತಿನಿಸು ಇದೆಲ್ಲವನ್ನ ಖರೀದಿ ಮಾಡುವಂಥ ಅವಕಾಶವನ್ನ ಕೂಡ ಕೊಟ್ಟಿರುವಂಥದ್ದು.